ಸರ್, Darshan ಇಲ್ಲಿವರೆಗೂ ಮಾಡಿರೋದು ಒಂದು ತೂಕ ಆದ್ರೆ ಇದು ಇನ್ನೊಂದು ತೂಕ.
ಸೂಪರ್.
ಎಲ್ಲರೂ ಫ್ಯಾಮಿಲಿ ನೋಡ್ಬೋದು, ಫೈಟ್ಸ್ ಎಲ್ಲ ಚೆನ್ನಾಗಿದೆ.
ನಿಜವಾಗ್ಲೂ ಈಗ ಹೇಗೆ ರಮ್ಯಾ ಅವರು ಮತ್ತು ರಕ್ಷಿತಾ ಅವರು ಹೆಂಗೆ ಹೆಸರು ಮಾಡಿದ್ರಲ್ಲ, ಅವ್ರು ಹಾಗೆ ಮಾಡೇ ಮಾಡ್ತಾರೆ ಸರ್.
ಸೂಪರ್, ಚೆನ್ನಾಗೈತೆ. ಎಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ.
Super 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 super. Boss boss D boss, ಒಂದು ಎಮೋಷನ್ ಮೂವಿ, ಸೂಪರ್ ಡಿ ಬಾಸ್.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ, ವೆರಿ ಗುಡ್.
ಸರ್, Darshan ಇಲ್ಲಿವರೆಗೂ ಮಾಡಿರೋದು ಒಂದು ತೂಕ ಆದ್ರೆ ಇದು ಇನ್ನೊಂದು ತೂಕ. ಎರಡು ತಕ್ಕಡಿಲಿ ಹಾಕಿದ್ರೆ ಇದು ಕೆಳಗಡೆ ತೂ ಮೇಲೆ ಇರುತ್ತೆ.
ಸೂಪರ್ ಆಗಿತ್ತು sir, super.
Boss boss D boss sir, super ಆಗಿದೆ ಸಿನಿಮಾ ಮಾತ್ರ, ಸಕ್ಕತ್ತಾಗಿದೆ. ಎಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಒಂದು ಚೂರು ಬೋರ್ ಆಗಲ್ಲ, ಎಲ್ಲ ಕೂತ್ಕೊಂಡು ನೋಡ್ಬೋದು. ಒಂದು ಒಳ್ಳೆ ಮೆಸೇಜ್ ಇದೆ. ಆಮೇಲೆ ಇವಾಗ ಅದು ಇದು ಪೈರಸಿ ಮಾಡ್ತಾರಲ್ಲ ಹಾಗೆ ಹೀಗೆ ಅಂತ, ಈ ಪಿಕ್ಚರ್ ಬಂದು ನೋಡಿ ಸರ್. ಯಾವುದು ಸರ್ ಜಾತಿ, ಎಲ್ಲ ಒಂದೇ ಜಾತಿ, ಮಾನವ ಜಾತಿ. ಬಂದು ನೋಡಿ ಸರ್, ಸಿನಿಮಾ ಸೂಪರ್ ಆಗಿದೆ. ಸೂಪರ್ ಅನ್ನಪ್ಪ, ಸೂಪರ್
ಸೂಪರ್, ಚೆನ್ನಾಗಿದೆ.
Super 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 boss.
Super super
D ಬಾಸ್ಗೆ ಜೈ.
Super super
super super, ಚೆನ್ನಾಗಿದೆ, ಸೂಪರ್ ಆಗಿದೆ.
ಮೂವಿ ಮಾತ್ರ ಸಖತ್ತಾಗಿದೆ ಗುರು. ಇಷ್ಟು ದಿನ ಇರೋದೇ ಒಂದು, ಇನ್ಮೇಲೆ ಇರೋದೇ ಇನ್ನೊಂದು. ಮೂವಿ ಮಾತ್ರ ರೈತ ರೈತ ರೈತರ ಬಗ್ಗೆ ಇದುವರೆಗೆ ಎಷ್ಟು ಮೂವಿ ಮಾಡಿದಾರೆ ನೋಡು, ಅದೇ ಲೆವೆಲ್ ಬೇರೆ, ಈಗ ತೆಗೆದಿರೋದು ಇದೇ ರೇಂಜೇ ಬೇರೆ ಗುರು.
ಸೂಪರ್ ಆಗಿದೆ ಸರ್ ಮೂವಿ ಮಾತ್ರ super. Darshan acting super, extraordinary, super sir.
Super ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಇದೆ ನಮ್ಮ D boss boss.
Super super D boss.
Darshan ಅಭಿನಯ super sir, hundred days fix.
Movie super ಆಗಿದೆ, ಎಲ್ಲ ಎಲ್ಲರೂ ಫ್ಯಾಮಿಲಿ ನೋಡ್ಬೋದು, ಫೈಟ್ಸ್ ಎಲ್ಲ ಚೆನ್ನಾಗಿದೆ.
ಪಿಕ್ಚರ್ ತುಂಬ ಚೆನ್ನಾಗಿದೆ, ಸೂಪರ್.
ಸೂಪರ್ ಆಗೈತೆ, ತುಂಬ ಇಷ್ಟ ಆಯಿತು. ಹಾಂ, ಸೂಪರ್ ಆಗೈತೆ. ಹಾಂ, ಹೀರೋಯಿನ್ಸ್ ಚೆನ್ನಾಗಿದೆ.
ಮೂವಿ ಸೂಪರ್ ಆಗಿದೆ. ಈ ಫಸ್ಟ್ ಆಫ್ ಆಲ್ ಒಂದು ಫೈಟ್ ಇದೆ ಸರ್. ಈ ನಾವು ಅಮೌಂಟ್ ಕೊಟ್ಟಿರೋದು ಆ ಫೈಟ್ಗೆ ಸಾಕು, ಆ ಥರ ಇದೆ ಫೈಟು. ಲೈಫಲ್ಲಿ ಕೆ ಜಿ ಎಫ್ ಹೇಳ್ತಾರಲ್ಲ, ಅದರಲ್ಲೂ ಆ ಥರ ಫೈಟ್ ಇಲ್ಲ, ಮಸ್ತ್ ಇದೆ ಫೈಟು.
ತುಂಬ ಚೆನ್ನಾಗಿದೆ ಸರ್. ಏನು ಇಷ್ಟ ಆಯಿತು ಅಂದರೆ ಕ್ಯಾಸ್ಟಿಸಮ್ ಬಗ್ಗೆ ಮಾಡಬಾರ್ದು ಅನ್ನೋದು ತುಂಬ ಇಷ್ಟ ಆಯಿತು.
ಅಯ್ಯೋ, ಅವ್ರ ಎಕ್ಸ್ಪೀರಿಯನ್ಸ್ ಇರೋ ಥರ ಮಾಡಿದ್ದಾರೆ ಸರ್, ಸೂಪರ್.
ನಿಜವಾಗ್ಲೂ. ಅವರು ನಿಜವಾಗ್ಲೂ ಈಗ ಹೇಗೆ ರಮ್ಯಾ ಅವರು ಮತ್ತು ರಕ್ಷಿತಾ ಅವರು ಹೆಂಗೆ ಹೆಸರು ಮಾಡಿದ್ರಲ್ಲ, ಅವ್ರು ಹಾಗೆ ಮಾಡೇ ಮಾಡ್ತಾರೆ ಸರ್.
ಆ್ಯಕ್ಟಿಂಗ್ ಮಾತ್ರ ಮಸ್ತಾಗಿದೆ ಅಣ್ಣ, ಬಾಸ್ ಆ್ಯಕ್ಟಿಂಗ್ ಮಾತ್ರ ಮಸ್ತಾಗಿದೆ. ಯಾರು ಬಾಸ್ಗೆ ಆ್ಯಕ್ಟಿಂಗ್ ಬರಲ್ಲ ಅಂತ ಹೇಳ್ತಾರಲ್ಲ, ಬಂದು ಮೂವಿ ನೋಡಬೇಕು, ನೋಡಿದ್ರೆ ಗೊತ್ತಾಗುತ್ತೆ ಮೂವಿ ಹೆಂಗಿದೆ ಅಂತ. ಫೈಟ್ ಸೀನ್ ಇದೆ, ಫೈಟ್ ಸೀನ್ ಮಾತ್ರ ಯಾವ ಮೂವಿಗಿಂತ ಯಾವ ಮೂವಿಯಲ್ಲೂ ತೆಗ್ದಿಲ್ಲ ಇನ್ನೂ ಫೈಟ್ ಸೀನು, ಅಂಥ ಫೈಟ್ ಸೀನ್ ಮಾತ್ರ ಇದೆ ಇದರಲ್ಲಿ. ಸೈಕಾಗಿದೆ, ಬಾಸ್ ಆ್ಯಕ್ಟಿಂಗ್ ಮಾತ್ರ ಮಸ್ತಾಗಿದೆ ನೋಡಿ ಅಣ್ಣ. ಜೈ ಡಿ ಬಾಸ್ ಹೇಳೋದು ಇಷ್ಟಪಡೋದು.
ಸರ್ ಚೆನ್ನಾಗಿದೆ, ಸೂಪರ್ ಇದೆ ಸರ್. ಲಾಸ್ಟ್ ಸೀನ್ ಇಷ್ಟ ಆಯ್ತು ಸರ್, ಮಸ್ತ್ entertainment super.
Dialogues and dances.
Film ತುಂಬ ಚೆನ್ನಾಗಿದೆ, ಫೈಟಿಂಗ್ ತುಂಬ ಚೆನ್ನಾಗಿದೆ, ತುಂಬ ಖುಷಿಯಾಗುತ್ತೆ ಸರ್. ಫಿಲಿಮ್ ಸೂಪರಾಗಿದೆ, ಎಲ್ಲ ಇಷ್ಟ ಆಯಿತು ಅಷ್ಟೇ. ಆ್ಯಕ್ಟಿಂಗ್ ಇಷ್ಟ ಆಯಿತು, ಫೈಟಿಂಗ್ ಇಷ್ಟ ಆಯಿತು. ಹಾಂ, ಇನ್ಫಾರ್ಮೇಷನ್ ತುಂಬ ಇದೆ. ಅದು ಫಾರ್ಮರ್ಸ್ ಬಗ್ಗೆ ತುಂಬ ಇದೆ ಇನ್ಫಾರ್ಮೇಷನ್ನು, ಹೇಗೆ ಇದು ಮಾಡಬೇಕಂತೆಲ್ಲ ಇದೆ ಇನ್ಫಾರ್ಮೇಷನ್ನು. ಬಂದು ಸರ್ ಥಿಯೇಟ್ರಿಗೆ ಬಂದು ನೋಡಿ ಫಿಲಿಮ್ನ, ತುಂಬ ಚೆನ್ನಾಗಿದೆ.
ಏ ಅಣ್ಣ ಸಖತ್ತಾಗೈತೆ.
ಏನು ಇಷ್ಟ ಆಯಿತು?
ಹ್ಞೂ ಅವ್ರ ಫೈಟಿಂಗು, ಸ್ಟೋರಿ ಎಲ್ಲ ಚೆನ್ನಾಗಿದೆ.
ಏನು ಇಷ್ಟ ಆಯಿತು?
ಸೂಪರ್ ಆಗಿದೆ kaatera movie. ಆ ಸ್ಟೈಲು ಅವರಿದು ಚೆನ್ನಾಗಿ ಸೂಪರ್ ಆಕ್ಟ್ ಮಾಡಿದ್ದಾರೆ.
kaatera ಸೂಪರ್ ಆಗೈತೆ, ಇನ್ನೂ ಡ್ರೆಸ್ ಓಡೆ ಓಡುತ್ತೆ ಪಕ್ಕ.
ಸರ್ ಭಾಳ ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಬೇಕು. ಒಳ್ಳೆ ಕಂಟೆಂಟ್ ಇದೆ ಮೂವಿಲಿ, ಒಳ್ಳೆ ಸಮಾನತೆ ಭಾವ, ಇದರಿಂದ ಒಂದು ಮೆಸೇಜ್ ಇದೆ ಇಡೀ ಕರ್ನಾಟಕಕ್ಕೆ, ಇಡೀ ಇಂಡಿಯಾಗೆ ಒಂದು ಮೆಸೇಜ್ ಇದೆ. ಒಳ್ಳೆ ಮೂವಿ, ಎಲ್ಲರೂ ಬಂದು ನೋಡಬೇಕು ಸರ್.